ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Nandaadeepa kannada youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮಗೆ ತಮ್ಮನೇಲಲ್ಲೇ ಗೊತ್ತಿರುತ್ತೆ ನಾನು ಇವತ್ತು ಯಾವ ಸಾಂಬಾರು ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತೇಳಿ. ಹೀರೆಕಾಯಿನ ಯಾವ ರೀತಿ ಸಾಂಬಾರು ಮಾಡೋದು ಅಂದರೆ, ಕೆಲವರೆಲ್ಲ ಪಲ್ಯ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಸಾಂಬಾರು ತಿನ್ನೋದಕ್ಕೆ ಇಷ್ಟಪಡಲ್ಲ. ಅಂಥವ್ರಿಗೆ ಈ ಥರ ಸಾಂಬಾರು ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ, ತಿನ್ನೋದು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಆ ಥರ ಮೇಲ್ಗಡೆ ಎರ್ಜೆಲ್ಲ ತೆಗ್ದುಬಿಟ್ಟು ನೀಟಾಗಿ ಎಲ್ಲ ಕಾಯಿನ ಆ ಥರ ಬಿಡಿಸ್ಕೊಂಡು ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನಾ ನೋಡಿ ಈ ಥರ ಸಾಂಬಾರನ್ನ ಮಾಡ್ಕೊಂಡು ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ರೈಸ್ ಜೊತೆಗೂ ತಿನ್ಬೋದು, ಮುದ್ದೆ ಜೊತೆ ಕೂಡ ತಿನ್ಬೋದು. ಕೆಲವರೆಲ್ಲ ಪಲ್ಯ, ಚಪಾತಿ, ರೊಟ್ಟಿ ತಿಂತಾರೆ. ಬಟ್ ಈ ನಾನು ತೋರ್ಸಕ್ಕಂಥ ರೀತಿ ಸಾಂಬಾರು ಮಾಡಿದರೆ ಪಲ್ಯ ಸಾಂಬಾರು ಜೊತೆ ತಿನ್ನೋದಕ್ಕೆ ಇಷ್ಟಪಡದಿರೋರು ಕೂಡ ತಿಂತಾರೆ. ನೋಡಿ, ನಾನು ಇಲ್ಲೆಲ್ಲ ರೀತಿ ಆ ಕಾಯಿನ ತೊಗೊಂಡಿದ್ದು ನಾಲ್ಕು ಹೀರೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಕುಕ್ಕರ್ ತೊಗೊಳ್ತೀನಿ. ಈಗ ನಾನು ಅರ್ಧ ಕಪ್ಪಷ್ಟು ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ ನಾನು. ಆ ತೇವಾಂಶ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸಿದ್ದು. ತೊಳೆದಿಟ್ಟು ಇಟ್ಕೊಂಡಿರ್ತಕ್ಕಂಥ ಬೇಳೆನ ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಈ ಕುಕ್ಕರ್ ಒಳಗೆ ಹಾಕ್ಕೊಳ್ತೀನಿ. ಬೇಳೆ ಮಾತ್ರ ಹಾಕ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬೇಳೆ ಮತ್ತು ಇದ್ರ ಜೊತೆ ಸ್ವಲ್ಪ ಒಂದು ಟೊಮೊಟೊ ಅಥವಾ ಒಂದೂವರೆ ಟೊಮೊಟೊ. ನಾನು ಈ ಥರ ಚಿಕ್ಕ ಚಿಕ್ಕ ಸೈಜು ಎರಡು ಟೊಮೊಟೊ ತೊಗೊಂಡು ನಾಲ್ಕು ಭಾಗ ಮಾಡಿ ಅದರೊಳಗೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಉಪ್ಪು ತೊಗೊಂಡು ನೆಕ್ಸ್ಟು ಸ್ವಲ್ಪ ಎಣ್ಣೆ ಬಿಡಬೇಕು, ಕುಕ್ಕಿಂಗ್ ಆಯಿಲು. ಅಷ್ಟು ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು, ಅಂದರೆ ಜಾಸ್ತಿ ನೀರು ಹಾಕ್ಬಾರ್ದು, ಒಂದು ಗ್ಲಾಸು ಅಥವಾ ಅದು ಮುಳುಗುವಷ್ಟು ನೀರು ಹಾಕಬೇಕು. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಇಷ್ಟು ಮಾತ್ರ, ಬೇರೆ ಏನು ಹಾಕ್ ಹಾಕ್ಬಾರ್ದು. ಇಷ್ಟ ಅಂದರೆ ನಾನಿಲ್ಲಿ ಹೀರೆಕಾಯಿ ಕಟ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಬೇರೆ ಏನು ಹಾಕ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದ್ರ ಮುಳುಗಬೇಕಾದ್ರೆ ನಾನು ಹಾಕಿರ್ತಕ್ಕಂಥ ಬೇಳೆ ಮತ್ತು ಟೊಮೊಟೊ ಸ್ವಲ್ಪ ಮುಳುಗಬೇಕು. ಅದನ್ನ ಹಾಕ್ಬಿಟ್ಟು ಕುಕ್ಕರ್ ಕುಕ್ಕರನ್ನು ಮುಚ್ಚಳನ ಹಾಕ್ಬಿಟ್ಟು ನಾನಿಲ್ಲಿ ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ, ಇಟ್ಕೊಂಡಿದ್ದೀನಿ. ನೋಡಿ, ಇನ್ನು ಬನ್ನಿ ಅದನ್ನು ಕುಕ್ಕರಲ್ಲಿ ಹಾಕಿಟ್ಬಿಟ್ಟು ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಆಯಿಲ್ ತೊಗೊಂಡಿದ್ದೀನಿ. ಒಂದು ಕಾದಿರೋ ಪಾತ್ರೆಯಲ್ಲಿ ಎರಡು ಟೇ ಎರಡು ಸ್ಪೂನಷ್ಟು ಆಯಿಲ್ ತೊಗೊಂಡು ಸ್ವಲ್ಪ ಒಂದು ಚಿಕ್ಕ ಗಾತ್ರದಲ್ಲಿ ಈರುಳ್ಳಿನ ಕಟ್ ಮಾಡಿಕೊಂಡು ಆ ಎಣ್ಣೆಲಿ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಅಥವಾ ಅರ್ಧ ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದ್ರ ಜೊತೆ ಈರುಳ್ಳಿ ಟೊಮೊಟೊ ಎರಡನ್ನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಹುಳಿ ಜಾಸ್ತಿ ತಿನ್ನೋರಾದರೆ, ಅಥವಾ ನಾನು ಇದು ಕೆಲವರೆಲ್ಲ ಹುಣಸೆ ಹಣ್ಣು ಕೂಡ ಯೂಸ್ ಮಾಡ್ತಿರ್ತಾರೆ, ಅಂಥವರು ಸ ಟೊಮೊಟೊ ಬೇಕಾದರೆ ನೀವು ಸ್ಕಿಪ್ ಮಾಡ್ಬೋದು. ಫ್ರೈ ಮಾಡೋದ್ರಲ್ಲಿ ಬೇಳೆಯಲ್ಲಿ ಮಾತ್ರ ಹಾಕಬೇಕು. ನೋಡಿ, ನಾನು ಇಲ್ಲಿ ನಾನು ಹುಣಸೆಹಣ್ಣು ಯೂಸ್ ಮಾಡ್ತಾ ಇಲ್ಲ. ಸೊ ಹಂಗಾಗ್ಬಿಟ್ಟು ನಾನಿಲ್ಲಿ ಟೊಮೊಟೊ ಕೂಡ ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾವು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹೀರೆಕಾಯಿನೂ ಹೀರೆಕಾಯಿ ಪೀಸಸ್ ಕೂಡ ನಾವು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ, ಅಂದರೆ ಯಾವುದೇ ತರಕಾರಿ ಆಯಿತು, ಅಂದರೆ ಮೂಲಂಗಿ ಮತ್ತು ಏನು ನಾವು ಬೇರೆ ಬೇರೆ ತರಕಾರಿನೆಲ್ಲ ಹಾಕ್ಬಿಟ್ಟು ಈ ಥರ ಬೇಯಿಸ್ತೀವಲ್ಲ, ಅಂಥ ತರಕಾರಿಗಳನ್ನು ನಾವು ಚ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹಂಗಾಗ್ಬಿಟ್ಟು ನಾವು ಸಾಂಬಾರಿಗೆ ಜಾಸ್ತಿ ನೀರು ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾವು ನೀರನ್ನು ಸ್ವಲ್ಪ ಕಡಿಮೆನೇ ಹಾಕಬೇಕು. ಹಂಗಾದ್ರೆ ಮಾತ್ರ ಸಾಂಬಾರು ಟೇಸ್ಟಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಚೆನ್ನಾಗಿ ಅದರೊಳಗೆ ನೀರು ಬಿಟ್ಕೊಳ್ಳೋವರೆಗೂ ನಾವು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಹೀರೆಕಾಯಲ್ಲಿ ನೀರು ಬಿಟ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಆ ಥರ ನೀರು ಬಿಟ್ಕೊಂಡ್ರೆ ತಿನ್ನೋದಕ್ಕೆ ತುಂಬ ಟೇಸ್ಟ್, ಮತ್ತು ಅದನ್ನು ಸಾ ಈ ಸಾಂಬಾರು ಟೇಸ್ಟಾಗಿ ಬರೋದು ಕೂಡ ಈ ಥರ ಮಾಡ್ರೇ ಸಾಂಬಾರನ್ನ ಸಾಂಬಾರಲ್ಲಿ ತಿನ್ನಬೇಕು ಅಂತ ಅನ್ಸೋದು. ಈ ಥರ ಮಾಡದೇ ಇದ್ದಾಗನೇ ಕೆಲವರೆಲ್ಲ ಸಾಂಬಾರಲ್ಲಿ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಮತ್ತು ಪಲ್ಯ ಮಾತ್ರ ತಿನ್ನಬೇಕಂತೇಳಿ ಇಷ್ಟಪಡ್ತಾರೆ. ನೋಡಿ, ನಾನು ಅಲ್ಲಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಮೆತ್ತಗಾಗ್ತಾ ಹೋಗುತ್ತೆ. ಸ್ವಲ್ಪ ಉಪ್ಪು ಹಾಕಿದ್ರಿಂದ ಬೇಗ ಮೆತ್ತಗಾಗುತ್ತೆ ಟೊಮೊಟೊ ಆಗಲಿ. ಆಮೇಲೆ ಹೀರೆಕಾಯಿ ಕೂಡ ಮೆತ್ತಗ ಮೆತ್ತಗಾಗ್ಬಿಟ್ಟು ಸ್ವಲ್ಪ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ, ಮತ್ತು ಚೆನ್ನಾಗಿ ಫ್ರೈ ಕೂಡ ಆಗುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ Nandaadeepa ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೋಡಿ, ನೀರು ಬಿಟ್ಕೊಳ್ತಾ ಇದೆ, ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ. ನೋಡಿ, ಅದು ಆ ಥರ ನೀರು ಬಿಟ್ಕೊಂಡಾಗ ಕೂಡ ಕಲಿಸ್ತಾನೆ ಇರಬೇಕು ಸ್ವಲ್ಪ. ನೋಡಿ, ಇಷ್ಟಪಟ್ಟು ಕೂಡ ತುಂಬ ಜನ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಮಾಡ್ತಕ್ಕಂಥ ಸಾಂಬಾರು ಒಂದು ಮೂರರಿಂದ ನಾಲ್ಕು ಜನಕ್ಕೆ ಆಗ ಆಗಷ್ಟಾಗುತ್ತೆ. ನಾವು ಈ ಇಷ್ಟು ಹೀರೆ ನಾಲ್ಕು ಹೀರೆಕಾಯಿ ತೊಗೊಂಡಿದ್ನಲ್ಲ, ಒಂದು ನಾ ಮೂರರಿಂದ ನಾಲ್ಕು ಜನಕ್ಕೆ ಆಗ್ಬೋದು. ನಾನು ಮಾಡ್ತಿರೋದು ಕೂಡ ನಾಲ್ಕು ಜನಕ್ಕೆ ಅಷ್ಟೇ. ನೋಡಿ, ಈ ಥರ ನೀರು ಬಿಟ್ಕೋಬೇಕು. ನೀರು ಬಿಟ್ಕೊಂಡಷ್ಟು ತುಂಬ ಒಳ್ಳೆಯದು. ನಾನು ಇಲ್ಲಿ ಕುಕ್ಕರ್ನ ಎರಡು ವಿಸಲ್ ಹಾಕ್ಸ್ಕೊಂಡಿದ್ದೀನಿ. ನೋಡಿ, ಎರಡು ವಿಸಲ್ ಹಾಕ್ಸ್ಕೊಂಡಿದ್ದೀನಿ. ಮೆತ್ತಗೆ ಚೆನ್ನಾಗಿ ಬೆಂದಿದೆ. ನೋಡಿ, ಆ ಥರ ಬೆಂದಿದೆ. ನಿಮಗೆ ಏನಾದರೂ ಇದು ಆ ಬೆಂದಿರ್ತಕ್ಕಂಥ ಬೇಳೆಗೆ ನಾವು ಇದನ್ನು ಮಿಕ್ಸ್ ಮಾಡಬೇಕು. ನಿಮ್ಗೆ ಯಾರಿಗೆಲ್ಲ ನಿಮಗೆ ಬೇಳೆನ ಹಾಗೆ ತಿನ್ನಬೇಕು ಅನಿಸಿದರೆ ಹಂಗೆ ಹಾಕಬೇಡಿ, ಇಲ್ಲ ಮೆತ್ತಗಾಗಬೇಕಂತಂದರೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಮ್ಯಾಶ್ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಆ ಥರ ಫ್ರೈ ಮಾಡಿರ್ತಕ್ಕಂಥದನ್ನೇ ತ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಸ್ಟವ್ ಅಂಟಿಸ್ಕೊಂಡು ಮತ್ತೆ ಆ ಕುಕ್ಕರನ್ನು ಒಲೆ ಮೇಲೆ ಇಟ್ಬಿಟ್ಟು, ಅಂದರೆ ಈ ಥರ ಈ ಥರ ಮಾಡಿದ್ರೇ ತುಂಬ ಟೇಸ್ಟ್ ಅನಿಸೋದು. ನನಗೂ ಕೂಡ ಅಷ್ಟೇ ಇಷ್ಟ ಆಗ್ತಿರ್ಲಿಲ್ಲ ಸಾಂಬಾರಲ್ಲಿ ತಿನ್ನೋದಕ್ಕೆ. ಈ ಥರ ಮಾಡೋದ್ರಿಂದ ನಾನು ಕೂಡ ಇಷ್ಟಪಟ್ಟು ತಿಂತೀನಿ. ನೋಡಿ, ಅದಕ್ಕೆ ಸಾಂಬಾರು ಸಾಂಬಾರು ಪೌಡರು ಒಂದು ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ, ಅಂದರೆ ಧನಿಯಾ ಕಾಳು ಪೌಡ್ರೆ. ಮತ್ತು ಇಲ್ಲಿ ನೋಡಿ, ಖಾರದ ಪುಡಿನ ಒಂದು ಸ್ಪೂನಷ್ಟು, ಅಂದರೆ ಖಾರಕ್ಕೆ ತಕ್ಕಂಗೆ ನೀವು ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಮುಚ್ಚಳನ ಕ್ಲೋಸ್ ಮಾಡ್ಕೋಬೇಕು. ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ಕೊಂಡು ಚೆನ್ನಾಗಿ ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತು ನಿಮ್ಗೇನಾದರೂ ಟೇ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು ಅಂತಂದರೆ ಸ್ವಲ್ಪ ಉಪ್ಪು ಕೂಡ ಸೇರಿಸಿ. ಮತ್ತು ಹುಣಸೆಹಣ್ಣು ಅದು ಆಗಲೇ ಹೇಳಿದ್ನಲ್ವ, ಹುಣಸೆಹಣ್ಣು ತಿನ್ನೋರು ಕೂಡ, ಅಂದರೆ ಹುಣಸೆಹಣ್ಣು ಹಾಕೋರು ಕೂಡ ಸ್ವಲ್ಪ ಹುಣಸೆಹಣ್ಣನ್ನ ಹುಳಿ ನೋಡಿಬಿಟ್ಟು ಹುಣಸೆಹಣ್ಣು ಕೂಡ ಹಿಂಡ್ಬಿಟ್ಟು ಈ ಥರ ಮುಕ್ ಮುಚ್ಚಳನ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಿಲನ್ನು ಹಾಕ್ಸ್ಕೊಳ್ಳೋಣ. ಮತ್ತೆ ಒಂದು ವಿಸಿಲ್ ಹಾಕ್ಸ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಒಂದು ವಿಸಿಲ್ ಹಾಕ್ಸ್ಕೊಂಡೆ. ಮತ್ತೆ ನೋಡಿ, ತುಂಬ ಚೆನ್ನಾಗಿ ಅಂದರೆ ಮಾಡಿ ನೋಡಿ ತಿಂದಾಗ ಮಾಡಿಬಿಟ್ಟು ನೋಡಿ ತಿನ್ನಿ, ಆಮೇಲೆ ಕಮೆಂಟ್ ಮಾಡಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ವಿಸಿಲ್ಗೆ ಎಷ್ಟು ಚೆನ್ನಾಗಿ ಬಂತು. ಈಗ ಅಂದರೆ ಇದು ಮುದ್ದೆ ಜೊತೆ ಕೂಡ ಸರ್ವ್ ಮಾಡ್ಬೋದು ಮತ್ತು ರೈಸ್ ಜೊತೆ ಕೂಡ ಸರ್ವ್ ಮಾಡ್ಬೋದು. ಈಗ ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದೆರಡರಿಂದ ಮೂರು ಸ್ಪೂನಷ್ಟು ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಇದೆಯಲ್ಲ ಸಾಂಬಾರು, ಸೊ ಹಂಗಾಗಿ ನೋಡಿರಿ ನೀರು ಕೂಡ ನಾನು ಜಾಸ್ತಿ ಹಾಕಿಲ್ಲ. ಬೇಕಂದರೆ ಸ್ವಲ್ಪ ಹಾಕೊ ಹಾಕೋಬೋದು ನೀವು. ನೋಡಿ, ಸಾಂಬಾರಿಗೆ ನಿಮ್ಗೆ ಏನಾದ್ರು ಇನ್ನೂ ಸ್ವಲ್ಪ ಜಾಸ್ತಿ ಇರಬೇಕು, ಸ್ವಲ್ಪ ಜಾಸ್ತಿ ಮಂದ ಆಯಿತು ಅಂತ ನಿಮ್ಗೆ ಅನಿಸಿದರೆ ಸ್ವಲ್ಪ ನೀರು ಕೂಡ ಸ್ವಲ್ಪ ಮಿಕ್ಸ್ ಮಾಡಬೇಕು. ಯಾವಾಗ ಅಂತಂದರೆ ನೀವು ತರಕಾರಿನ ಇದು ಹೀರೆಕಾಯಿನ ನೀವು ಫ್ರೈ ಮಾಡಬೇಕಾದ್ರೆ ಮಾಡಿದ್ದನ್ನ ಕುಕ್ಕರಲ್ಲಿ ಹಾಕ್ತಿರಲ್ವ, ಆವಾಗ ಸ್ವಲ್ಪ ನೀರು ಹಾಕ್ಕೋಬೇಕು. ನಾ ನೋಡಿ, ಈಗ ಒಗ್ಗರಣೆ ಕೊಟ್ಟಿದ್ದೀನಿ, ಘಮ್ ಅಂತ ಸ್ಮೆಲ್ ಬರ್ತಿದೆ, ತುಂಬ ಚೆನ್ನಾಗಿದೆ. ನೋಡಿ, ಮುದ್ದೆ ಜೊತೆಗಾರ ತಿನ್ನು, ಬಿಸಿ ಬಿಸಿ ಮುದ್ದೆ ಜೊತೆಗೆ ತಿಂದರೆ ತೋ ಸೂಪರು. ಮತ್ತು ಸಾ ರೈಸ್ ಜೊತೆಗೆ ತಿಂದರೂ ಕೂಡ ಸೂಪರಾಗಿ, ಎರಡಕ್ಕೂ ಕಾಂಬಿನೇಷನ್ ಸೂಪರ್ ಇದು. ಬರೀ ಇದು ಪಲ್ಯ ಜೊತೆಗಷ್ಟೇ ತಿನ್ನೋಕೆ ಇಷ್ಟಪಡೋ ಪಡೋರು, ಸಾಂಬಾರಲ್ಲಿ ತಿನ್ ತಿನ್ನಲಿಕ್ಕೆ ಇಷ್ಟಪಡದೇ ಇರೋರು ಕೂಡ ಸಾಂಬಾರಲ್ಲಿ ತಿನ್ನೋಕ್ಕೆ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಒಮ್ಮೆ ಈ ಥರ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಯಾರೆಲ್ಲ ಹೀರೆಕಾಯಿ ಸಾಂಬಾರನ್ನ ತಿನ್ನೋಕ್ಕೆ ಇಷ್ಟಪಡಲ್ವೋ ಅಂಥವರೆಲ್ಲ ಹೀರೆಕಾಯಿ ಸಾಂಬಾರನ್ನ ಇಷ್ಟಪಟ್ಟು ವಾರದಲ್ಲಿ ಎರಡರಿಂದ ಮೂರು ಸಾರಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಪ್ಲೀಸ್ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ನೋಡಿ, ನಾನು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಮೇಲೆ ಸ್ವಲ್ಪ ಫುಲ್ ಇದು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಒಂದು ಹತ್ತು ಒಂದು ಐದು ನಿಮಿಷ ಬಿಟ್ಟು ತಿಂದಾಗ ಕೊತ್ತಂಬರಿ ಸೊಪ್ಪಿನ ಸ್ಮೆ ಫ್ಲೇವರು ಆಹಾ ಎಷ್ಟು ಚೆನ್ನಾಗಿದೆ ಅಂತಂದರೆ ಮಾಡಿ ತಿನ್ನಿ, ಟೇಸ್ಟ್ ಗೊತ್ತಾಗುತ್ತೆ. Thank you for watching.